ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಜಾತಕದಲ್ಲಿ ಏನಾದರೂ ಪ್ರೇ ಇದು ಪ್ರೇಮದಲ್ಲಿ ಏನಾದರೂ ದ್ರೋಹ ಆಗುವುದಂದ್ರೆ ಆಗುವಂಥ ಯೋಗ ಯಾವ ಥರ ಫಾರ್ಮೆಟ್ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಾವು ಹಿಂದಿನ ವಿಡಿಯೋದಲ್ಲಿ ಲವ್ ಫೇಲ್ಯೂರ್ ಯೋಗ ನೋಡಿದ್ವಿ. ಲವ್ ಫೇಲ್ಯೂರ್ ಅಂತ ಹೇಳಿದ್ರೆ ಬ್ರೇಕಪ್ ಆಗುವಂಥ ಒಂದು ಯೋಗ. ಬಟ್ ಇದು ಪ್ರೇಮದಲ್ಲಿ ದ್ರೋಹ ಆಗುವಂಥ ಯೋಗ. ದ್ರೋಹ ಅಂತ ಹೇಳಿದ್ರೆ ಮೋಸ ಆಗುವಂಥ ಯೋಗ. ಅದು ಬೇರೆ, ಇದು ಬೇರೆ. ಲವ್ ಫೇಲ್ಯೂರ್ ಯೋಗ ಬೇರೆ, ದ್ರೋಹ ಆಗುವಂಥ ಯೋಗ ಬೇರೆ. ದ್ರೋಹ ಆಗುವಂಥ ಯೋಗ ಅಂತ ಯಾವ ಥರ ಅಂತ ಹೇಳಿದ್ರೆ, ಇಬ್ಬರು ಮೊದಲು ಚೆನ್ನಾಗೇ ಇರ್ತಾರೆ, ತುಂಬ ಚೆನ್ನಾಗೇ ಇರ್ತಾರೆ. ಬಟ್ ಆಮೇಲೆ ಏನಾಗ್ತದೆ ಅಂತ ಹೇಳಿದ್ರೆ ಮೋಸ ಮಾಡ್ತಾರೆ ಇವರಿಗೆ. ಪ್ರೇಮಿಸುವಂಥ ವ್ಯಕ್ತಿ ಇವರಿಗೆ ಮೋಸ ಮಾಡಿ ಪ್ರೇಮ ಕಟ್ ಮಾಡ್ಕೋತಾರೆ. ಇದು ಯಾವ ಥರ ಜಾತಕದಲ್ಲಿ ಫಾರ್ಮೆಟ್ ಆಗ್ತದೆ ನೋಡೋದಾದರೆ, ಇಲ್ಲಿ ಮೊದಲನೇದಾಗಿ ನೋಡೋದು ನೋಡಬೇಕಾದ್ರೆ ಐದನೇ ಮನೆ. ಐದನೇ ಮನೆ ಅಂತ ಹೇಳಿದ್ರೆ ಪ್ರೇಮ ಭಾವ. ಜಾತಕದಲ್ಲಿ ಲಗ್ನದಿಂದ ಐದನೇ ಮನೆ ಅಂತ ಹೇಳಿದ್ರೆ ಪ್ರೇಮ ಭಾವ. ಉದಾಹರಣೆಗೆ ನಾವು ಇದನ್ನು ಲಗ್ನ ಅಂತ ತಿಳ್ಕೊಳ್ಳೋಣ, ಇದು ವೃಶ್ಚಿಕ ಲಗ್ನ ಅಂತ ತಿಳ್ಕೊಳ್ಳೋಣ. ಇಲ್ಲಿ ಐದನೇ ಮನೆ ಒಂದು ಎರಡು ಮೂರು ನಾಲ್ಕು ಐದು. ಐದನೇ ಮನೆ ಯಾವುದಾಗುತ್ತೆ? ಲವ್ ಪ್ರೇಮ ಭಾವ ಆಗುತ್ತೆ. ಏಳನೇ ಮನೆ ಮದುವೆ ಭಾವ, ಮ್ಯಾರೇಜ್. ನಿಮ್ಮೊಂದು ಮದುವೆ ಬಗ್ಗೆ ನೋಡಬೇಕಾದ್ರೆ ಏಳನೇ ಮನೆ ನೋಡಬೇಕು. ಆಮೇಲೆ ಹನ್ನೊಂದನೇ ಭಾವ, ಹನ್ನೊಂದನೇ ಮನೆ ಏಳು ಎಂಟು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು. ಹನ್ನೊಂದನೇ ಭಾವ ಅಂತ ಹೇಳಿದ್ರೆ ನಿಮ್ಮ ಒಂದು ಇಚ್ಛೆ ಪೂರ್ತಿಯಾಗುವಂಥ ಒಂದು ಭಾವ, ನಿಮ್ಮ ಮನಸ್ಸಿನ ಒಂದು ಇಚ್ಛೆ, ನಿಮ್ಮ ಆಸೆ ಪೂರ್ತಿಯಾಗುವಂಥ ಭಾವ ಹನ್ನೊಂದನೇ ಮನೆ. ಇದು ಮೂರು ಇದರಲ್ಲಿ ವರ್ಕೌಟ್ ಆಗುತ್ತೆ. ಐದನೇ ಮನೆ, ಏಳನೇ ಮನೆ ಮತ್ತು ಹನ್ನೊಂದನೇ ಮನೆ. ಈಗ ನಾವು ಎಕ್ಸಾಂಪಲ್ ಆಗಿ ನೋಡೋಣ. ಇದು ಲಗ್ನ ತಗೊಳ್ಳೋಣ. ಉದಾಹರಣೆಗೆ ಪಂಚಮದಲ್ಲಿ ಏನಾದರೂ ಶುಕ್ರ ಇದ್ದಾಗ ಏನಾಗ್ತದೆ ಅಂತ ಹೇಳಿದ್ರೆ ಲವ್ ನೂರಕ್ಕೆ ನೂರು ಪರ್ಸೆಂಟ್ ಲವ್ ಆಗುತ್ತೆ. ಪಂಚಮದಲ್ಲಿ ಐದನೇ ಮನೆಯಲ್ಲಿ ಏನಾದರೂ ಶುಕ್ರ ಇದ್ದರೆ ಲವ್ ಆಗುತ್ತೆ, ಖಂಡಿತವಾಗಿ ಲವ್ ಆಗುತ್ತೆ. ಬಟ್ ಇಲ್ಲಿ ಏನಾದರೂ ಪಾಪಗ್ರಹಗಳಿದ್ದರೆ, ಶುಕ್ರನ ಜೊತೆ ಏನಾದರೂ ಪಾಪಗ್ರಹಗಳಿದ್ದರೆ, ಪಾಪಗ್ರಹಗಳಂತ ಹೇಳಿದ್ರೆ ಶುಕ್ರನ ಜೊತೆ ಶನಿ, ರಾಹು, ಕೇತು ಈ ಥರ ಪಾಪಗ್ರಹಗಳಿದ್ದರೆ ಅದೇನಾಗುತ್ತೆ ಅಂದರೆ ಲವ್ ಕಟ್ಟಾಗುತ್ತೆ. ಇಲ್ಲಿ ಪಂಚಮದಲ್ಲಿ ಶುಕ್ರ ಇದ್ದರೆ ಲವ್ ಆಗುವಂಥದ್ದು ತುಂಬ ಚಾನ್ಸ್ ಇರ್ತದೆ. ಬಟ್ ಇದು ಶುಕ್ರನ ಜೊತೆ ಏನಾದರೂ ಪಾಪಗ್ರಹಗಳಿದ್ದರೆ, ಪಾಪಗ್ರಹಗಳಂತ ಹೇಳಿದ್ರೆ ಇಲ್ಲಿ ರಾಹು ಇದ್ದರೆ, ಶುಕ್ರನ ಜೊತೆ ರಾಹು ಇದ್ದರೆ, ಶುಕ್ರನ ಜೊತೆ ಕೇತು ಇದ್ದರೆ, ಅದು ಶುಕ್ರನ ಜೊತೆ ಏನಾದರೂ ನಮ್ಮದು ಮಂಗಳ ಇದ್ದರೆ, ಶುಕ್ರನ ಜೊತೆ ಏನಾದರೂ ರಾಹು ಇದ್ದರೆ, ಈ ಥರ ಶನಿ ಇದ್ದರೆ ಏನಾಗುತ್ತೆ ಅಂತ ಹೇಳಿದ್ರೆ ಲವ್ ಕಟ್ಟಾಗುತ್ತೆ, ಮೋಸ ಮಾಡ್ತಾರೆ ಇವರು. ಇವರು ಪ್ರೀತಿಸುವಂಥ ವ್ಯಕ್ತಿ ವ್ಯಕ್ತಿಯನ್ನು ವ್ಯಕ್ತಿಗೆ ಇವರು. ಆಮೇಲೆ ಇಲ್ಲಿ ಪಂಚಮದಲ್ಲಿ ಏನಾದರೂ ಚಂದ್ರ ಇದ್ದರೆ, ಇಲ್ಲಿ ಶುಕ್ರ ಇದ್ದರೂ ಕೂಡ ಆಯ್ತಲ್ಲ, ಆಮೇಲೆ ಇಲ್ಲಿ ಚಂದ್ರ ಇದ್ದರೆ ನಾನು ಬೇರೆ ಮನೆ ತಗೊಳ್ತೇನೆ. ಇದು ಒಂದು ವೇಳೆ ಇದನ್ನು ಲಗ್ನ ಅಂತ ತಿಳ್ಕೊಳ್ಳೋಣ. ಇದು ಲಗ್ನ, ಧನು ಲಗ್ನ ಆದರೆ ಒಂದು ಎರಡು ಮೂರು ನಾಲ್ಕು ಐದು, ಇದು ಮೇಷ ಐದನೇ ಮನೆ ಆಗುತ್ತೆ. ಒಂದು ವೇಳೆ ಐದನೇ ಮನೆಯಲ್ಲಿ ಚಂದ್ರ ಇದ್ದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಅವರಿಗೆ ಲವ್ ಆಗುತ್ತೆ. ಚಂದ್ರ ಐದನೇ ಮನೆಯಲ್ಲಿ ಇದ್ದರೆ ಲವ್ ಆಗುತ್ತೆ. ಬಟ್ಟು ಇಲ್ಲಿ ಚಂದ್ರ ಒಂಟಿಯಾಗಿದ್ದರೆ ಪರವಾಗಿಲ್ಲ, ಇಲ್ಲಿ ಏನಾದರೂ ಚಂದ್ರನ ಜೊತೆ ಶನಿ ಇದ್ದರೆ ಅಪ ಅಥವಾ ರಾಹು ಇದ್ದರೆ ಅಥವಾ ಕೇತು ಇದ್ದರೆ ಏನಾಗುತ್ತೆ ಅಂತ ಹೇಳಿದ್ರೆ ಕಟ್ಟಾಗುತ್ತೆ ಅದು. ಬೇರೆ ಗ್ರಹಗಳಿಗಿಂತ ಶನಿ, ರಾಹು, ಕೇತು ಈ ಗ್ರಹಗಳು ಇಲ್ಲಿದ್ದರೆ ಏನಾಗುತ್ತೆ, ಅದು ಕಟ್ಟಾಗುತ್ತೆ. ಕಟ್ಟಾಗೋದಕ್ಕಿಂತ ಅದು ಏನಾಗುತ್ತೆ, ದ್ರೋಹ ಆಗುತ್ತೆ. ಈಗ ಸಂಗತಿಯ ಕಡೆಯಿಂದ ದ್ರೋಹ ಆಗುತ್ತೆ. ಇವರು ಪ್ರೇಮಿಸ್ತಾ ಇರುವಂಥ ವ್ಯಕ್ತಿ ಇದ್ದಾನಲ್ಲ, ಅವರಿಂದ ಮೋಸ ಆಗುವಂಥ ಚಾನ್ಸ್ ಹೆಚ್ಚಾಗಿರ್ತದೆ ಈ ಥರ ಸಿಚುವೇಶನ್ ಇದ್ದರೆ. ಆಮೇಲೆ ಇನ್ನೊಂದು ಪಾಯಿಂಟ್ ಅಂತ ಹೇಳಿದ್ರೆ, ಹನ್ನೊಂದರಲ್ಲಿ ಪಾಪಗ್ರಹ ಇದ್ದು ಐದನೇ ದೃಷ್ಟಿ ಬಿದ್ದರೆ, ಉದಾಹರಣೆಗೆ ಇದು ಲಗ್ನ ಅಂತ ತಿಳ್ಕೊಂಡ್ರೆ ಇಲ್ಲಿ ಪಂಚಮ ಸ್ಥಾನ ಇದು, ಐದು ಏಳನೇ ಮನೆ ಇದು, ಹನ್ನೊಂದನೇ ಮನೆ ಇದಾಗತ್ತೆ. ಇಲ್ಲಿ ಹನ್ನೊಂದನೇ ಮನೆಯಲ್ಲಿ ಏನಾದರೂ ಪಾಪಗ್ರಹಗಳಿದ್ದರೆ, ಹನ್ನೊಂದನೇ ಮನೆಯಲ್ಲಿ ಶನಿ, ರಾಹು, ಕೇತು ಏನಾದರೂ ಇದ್ದರೆ ಅದು ಕೂಡ ಸಮಸ್ಯೆ ಆಗುತ್ತೆ ಇವರಿಗೆ. ಯಾಕಂತ ಹೇಳಿದ್ರೆ ಇಲ್ಲಿರುವಂಥ ಗ್ರಹಗಳು ಸಪ್ತಮ ಸಪ್ತಮ ದೃಷ್ಟಿಯನ್ನು ಪಂಚಮಕ್ಕೆ ಬೀರ್ತದೆ. ಇಲ್ಲಿ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಇಲ್ಲಿರುವಂಥ ಒಂದು ಗ್ರಹ ಹನ್ನೊಂದನೇ ಮನೆಯಲ್ಲಿರುವಂಥ ಗ್ರಹ ಪಂಚಮ ಸ್ಥಾನ ಅಂದರೆ ಪ್ರೇಮ ಸ್ಥಾನಕ್ಕೆ ದೃಷ್ಟಿ ಬೀರ್ತದೆ. ಏನಾದರೂ ಇಲ್ಲಿ ಏನಾದರೂ ಶನಿ, ರಾಹು, ಕೇತು ಇದ್ದಾಗ ಏನಾಗ್ತದೆ ಅಂತ ಹೇಳಿದ್ರೆ ಅದು ಇಲ್ಲಿಗೆ ಪಂಚಮ ದೃಷ್ಟಿ ಬೀರ್ತದೆ ಐದನೇ ಮನೆಗೆ, ಅದು ಕೂಡ ಕಟ್ಟಾಗುವಂಥ ಮೋಸ ಆಗುವಂಥ ಸಾಧ್ಯತೆ ಇರ್ತದೆ. ಮತ್ತು ಇದು ಇಚ್ಛಾಪೂರ್ತಿ ಭಾವ. ಯಾವುದು ಹನ್ನೊಂದನೇ ಮನೆ ಅಂದರೆ ಇಚ್ಛಾಪೂರ್ತಿ, ಮನಸ್ಸಿನ ಆಸೆ ಪೂರ್ತಿ ಆಗುವಂಥ ಭಾವ. ಇಲ್ಲಿ ಏನಾದರೂ ಪಾಪಗ್ರಹಗಳಿದ್ದರೆ, ಶನಿ, ರಾಹು, ಕೇತು ಇದ್ದರೆ ಏನಾಗ್ತಂದರೆ ಅದು ಅವ್ರಿಗೆ ಕಟ್ಟಾಗುತ್ತೆ, ಅವರ ಮನಸ್ಸಿನ ಇಚ್ಛೆ ಪೂರ್ತಿ ಆಗಲ್ಲ. ಇದು ಕೂಡ ಈ ಥರ ಕೂಡ ಲಾಜಿಕ್ ಬರ್ತದೆ. ಆಮೇಲೆ ಇನ್ನೊಂದು ಅಂತ ಹೇಳಿದ್ರೆ, ಏಳನೇ ಮನೆಯಲ್ಲಿ ಏನಾದರೂ ಪಾಪಗ್ರಹಗಳಿದ್ದರೆ ಅಥವಾ ಏಳನೇ ಮನೆಗೆ ಪಾಪ ಪಾಪಗ್ರಹಗಳ ದೃಷ್ಟಿ ಇದ್ದರೆ, ಉದಾಹರಣೆಗೆ ಇದು ಲಗ್ನ ಅಂತ ತಿಳ್ಕೊಳ್ಳೋಣ. ಇಲ್ಲಿ ಏಳನೇ ಮನೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಇದು ಏಳನೇ ಮನೆ ಆಗುತ್ತೆ. ಇಲ್ಲಿ ಏನಾದರೂ ಪಾಪಗ್ರಹಗಳಿದ್ರೆ, ಪಾಪಗ್ರಹಗಳಂತರ ಶನಿ, ರಾಹು, ಕೇತು ಇದ್ದರೆ ಏನಾಗ್ತಂದರೆ ಲವ್ ಫೇಲ್ಯೂರ್ ಆಗುವಂಥ ಚಾನ್ಸ್ ಇರ್ತದೆ. ಏಳನೇ ಮನೆಯಲ್ಲಿ ಪಾಪಗಳು ಪಾಪಗ್ರಹಗಳು ಇರಬಾರ್ದು, ಇದು ಕೂಡ ದ್ರೋಹ ಆಗುವಂಥ ಸಾಧ್ಯತೆ ಇರ್ತದೆ. ಮತ್ತು ಇನ್ನೊಂದು ಪಾಯಿಂಟ್ ಅಂತ ಹೇಳಿದ್ರೆ, ಯಾವುದೇ ಮನೆಯಲ್ಲಿ ಶುಕ್ರ ಮಂಗಳ ಯುತಿ ಇದ್ದರೆ, ಶುಕ್ರ ಮತ್ತು ಮಂಗಳ ಯಾವುದೇ ಒಂದು ಗ್ರಹ ಮನೆಯಲ್ಲಿ ಶುಕ್ರ ಮಂಗಳ ಯುತಿ ಇದ್ದಾಗ ಏನಾಗ್ತದೆ ಅಂತ ಹೇಳಿದ್ರೆ ಅವರಿಗೆ ಪರಿಶುದ್ಧ ಪ್ರೇಮಕ್ಕಿಂತ ಅವರಿಗೆ ದೈಹಿಕ ಆಕರ್ಷಣೆ ಹೆಚ್ಚಾಗಿರ್ತದೆ. ಶುಕ್ರ ಮಂಗಳ ಯುತಿ ಶುಕ್ರ ಮಂಗಳ ಯುತಿ ಎಲ್ಲಾದರೂ ಇದ್ದರೆ ಅವರಿಗೆ ರಿಯಲ್ ಆಗಿ ಲವ್ ಫೀಲ್ ಆಗಲ್ಲ. ಅವರಿಗೆ ಲವ್ ಲವ್ ಮಾಡ್ತಿರುವಾಗ ಅವರಿಗೆ ದೈಹಿಕ ಆಕರ್ಷಣೆ ಜಾಸ್ತಿ, ಲೈಂಗಿಕ ಆಕರ್ಷಣೆ ಜಾಸ್ತಿ ಇರ್ತದೆ ಬಿಟ್ಟರೆ ನಿಜವಾದಂಥ ಶುದ್ಧವಾದಂಥ ಪ್ರೇ ಪ್ರೇಮದ ಭಾವನೆ ಇರಲ್ಲ. ಶುಕ್ರ ಮಂಗಳ ಯುತಿ ಇದ್ದರೆ ಲವ್ವಲ್ಲಿ ಸಕ್ಸಸ್ ತುಂಬ ಕಡಿಮೆ, ತುಂಬ ಕಡಿಮೆ ಅಂದರೆ ಕಡಿಮೆ ಅಂತ ಹೇಳ್ಬೋದು. ಆಮೇಲೆ ಶುಕ್ರ ರಾಹು ಯುತಿ ಕೂಡ ಇದೇ ಥರ ಇದು ಕೊಡ್ತದೆ. ಶುಕ್ರ ರಾಹು ಯುತಿ ರಾಹು ಯುತಿ ಕೂಡ ಇದೇ ಥರ ಒಂದು ಫಲ ಕೊಡ್ತದೆ.
ಇದು ಪ್ರೇಮದಲ್ಲಿ ದ್ರೋಹ ಆಗುವಂಥ ಒಂದು ಯೋಗದ ಬಗ್ಗೆ ವಿಡಿಯೋ. ನಿಮಗೆ ಅರ್ಥ ಆಗ್ತಿದ್ರೆ ಇನ್ನೊಂದ್ಸಲ ನೀವು ಕರೆಕ್ಟಾಗಿ ನೋಡಿ. ನಿಮ್ಮದು ಕುಂಡಲಿ ನಿಮಗೆ ಸ್ವಲ್ಪ ಇದನ್ನು ನಿಮಗೆ ಇದು ಇದೆಲ್ಲ ನಿಮಗೆ ಅರ್ಥ ಮಾಡಿಕೊಂಡ್ರೆ ಈ ಫ್ಯೂಚರಲ್ಲಿ ನಿಮಗೆ ಪೇನ್ ಆಗಲ್ಲ. ನೀವು ಸುಮ್ಮನೆ ಯಾರನ್ನ ಯಾರನ್ನು ಲವ್ ಮಾಡೋದು, ಆಮೇಲೆ ಅವರಿಂದ ದ್ರೋಹ ಆಗೋದು, ಈ ಥರ ಆಗಲ್ಲ. ಅದರಲ್ಲೂ ಕೂಡ ಈಗಿನ ಒಂದು ಯಂಗ್ ಜನರೇಷನ್ ಇದ್ದಾರಲ್ಲ, ಈಗಿನ ಒಂದು ಯಂಗ್ ಜನ್ರೇಷನ್ ಕಾಲೇಜಿನ ಕಾಲೇಜಿನ ಒಂದು ಇದರಲ್ಲಿ ಸ್ಟಡಿ ಮಾಡ್ತಿರುವಾಗ ಏನಾಗ್ತದೆ ಅಂತ ಹೇಳಿದ್ರೆ, ನೀವು ನಿಮ್ಮ ಜಾತಕವನ್ನು ನಿಮಗೆ ನೋಡ್ಲಿಕ್ಕೆ ಗೊತ್ತಿರಬೇಕು. ನಿಮಗೆ ಇದು ಏನಾದರೂ ನಿಮಗೆ ತಿಳಿದ್ರೆ ನಿಮಗೆ ಸ್ವಲ್ಪ ಎಚ್ಚರಿಕೆ ಆಗ್ತದೆ, ಮುಂದೆ ಸ್ವಲ್ಪ ಯಾವ ಥರ ಜಾಗ್ರತೆ ಇರ್ಬೋದು ಅಂತ ಒಂದು ಎಚ್ಚರಿಕೆ ಆಗುತ್ತೆ. ನಿಮಗೇನಾದರೂ ಒಂದು ಕುಂಡಲಿ ವಿಶ್ಲೇಷಣೆ ಮಾಡಬೇಕಂದ್ರೆ ನಮ್ಮ ವಾಟ್ಸಪ್ ಸಂಖ್ಯೆ ಎಪ್ಪತ್ತು ಒಂಬೈನೂರ ಆರು ಮೂವತ್ತೇಳು ಒಂಬೈನೂರ ಮೂವತ್ತ್ನಾಲ್ಕು, ಈ ನಂಬರಿಗೆ ವಾಟ್ಸಪ್ ಮಾಡಿದರೆ ನಿಮಗೆ ಜಾತಕದ ಬಗ್ಗೆ ಡೀಟೇಲಾಗಿ ಹೇಳ್ತೀವಿ.